ಕನ್ನಡಿಗರೇ ನಮಸ್ಕಾರ. ಇದೊಂದು ಬಿದ್ದೋದಂಥ ಮಣ್ಣಿನ ಸಾಮಾನ್ಯ ಮನೆಯಲ್ಲ. ಈ ಮನೆಗೆ ಇದೊಂದೇ ಒಂದು ಬಾಗಿಲು ಅಲ್ವೇ ಅಲ್ಲ.
ನಾನೂರು ವರ್ಷದಷ್ಟು ಹಳೆಯದಾದ ಮನೆಯಲ್ಲಿ ನಾವಿದ್ದೀವಿ. ಈ ಮನೆಗೆ ನೂರ ಒಂದು ಬಾಗಿಲು. ಬನ್ನಿ ಎಣ್ಸೋಣ. ನೋಡಿ, ಒಂದು, ಎರಡು, ಮೂರು, ಈ ಕಡೆಗೆ ಈ ಕಡೆ ದಿಕ್ಕಿಗೆ ಹೋದ್ರೆ ಹಾ ಈಗ ಬಿದ್ದೋಗಿದಾವಂತೆ. ನಾಲ್ಕು, ಐದು, ಈ ಕಡೆ ದಿಕ್ಕಲ್ಲಿ ಹೋದ್ರೆ ಸಿಗುತ್ತೆ ನಿಮ್ಗೆ. ಈ ವಾಡೆ ಅಂತ ಕರೀತಲ್ಲ, ಆ ತರದ ಇದು ಮನೆ, ದೊಡ್ಡ ಮನೆ. ಆ ಮನೆಯ ಅಲ್ಲಿ ವಾಸ ಮಾಡ್ತಿರೋರು ಇದ್ದಾರೆ. ಈ ಮನೆ ಓನರ್ ಯಾರು? ನಿಮ್ಮ ತಾತವರ, ಮುತ್ತಾತನ, ಯಾರು?
ಅವ್ರ ಅಜ್ಜಾರ್ ರೀ.
ಅವ್ರ ಅಜ್ಜರು. ಅವ್ರ ಹೆಸರೇನು?
ನಿಂಗನಗೌಡ.
ನಿಂಗನಗೌಡ್ರು ಈ ಮನೆಯನ್ನ ಕಟ್ಟಿದ್ರು. ಎಷ್ಟು ವರ್ಷಗಳ ಹಿಂದೆ ಈ ಮನೆ ಕಟ್ಟಿದ್ರು?
ಯಾವ ಮುನ್ನೂರು ವರ್ಷ ಆಯ್ತು.
ಮುನ್ನೂರು ವರ್ಷಗಳ ಹಿಂದೆ ಈ ಮನೆಯನ್ನ ಕಟ್ಟಿದ್ರು. ಎಷ್ಟು ಬಾಗಿಲುಗಳಿದೆ ಈ ಮನೆಗೆ?
ನೂರ ಒಂದು.
ನೂರ ಒಂದು. ಈಗ ಎಷ್ಟು ಜನ ವಾಸ ಮಾಡ್ತಾ ಇದ್ದೀರಾ ಈಗ?
ಇದ್ರಾಗ ಒಂದು ಆರು ಮಂದಿ ಅದ.
ಆರು ಮನೆ ತಂದವರು ಈಗ ವಾಸ ಮಾಡ್ತೀವಿ. ಎಲ್ಲ ಡಿವೈಡ್ ಮಾಡ್ಕೊಂಡು ಅದರಲ್ಲೇ ವಾಸ ಮಾಡ್ಕೊಂಡಿದ್ದೀರ.
ಹಾಂ, ದೇವ್ರು ಹಾಂ ಅದ್ರಾಗ ಅಲ್ಲೇ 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 ಇದು ಅದ.
ಹಾಂ, ಮೊದಲೆಲ್ಲ ಜೊತೆಗೆ ಇದ್ರಾ ಅವೆಲ್ಲ?
ಯಾ ಫಸ್ಟ್ ಮೂಲತಃ ಒಬ್ರ ಹಂಗೆ ಒಂದು ಹಾಂ ಒಂದು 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 ಅಂತದ.
ಹಾಂ, ಎಲ್ಲ ಒಲೆ ಎಲ್ಲ ಒಂದೇ ಹತ್ರ ಹಚ್ಚುತ್ತಾ ಇದ್ರಿ, ರೊಟ್ಟಿ ಎಲ್ಲ ಒಂದೇ ಹತ್ರ ಮಾಡ್ತಾ ಇದ್ರಿ, ಎಲ್ಲ ಮಾಡ್ತಾ ಇದ್ರಿ.
ಹ್ಞೂ
ಈಗೆಲ್ಲ ಬಿದ್ದೋಗ್ತಾ ಇದೆ, ಎಲ್ಲ ನಿಮಗೆ ಬೇಕಾದಂಗೆಲ್ಲ ಕಟ್ಕೋತಾ ಇದ್ದೀರಿ, ಕಟ್ಕೊಂಡಿದ್ದಾರೆ.
ಹಾಂ, ಅವ್ರವ್ರು ಏಟೇಟ್ ಬೇಕು ಅಟ್ ಕಟ್ಕೊಂಡ್ರು. ಹ್ಞೂ ಹ್ಞೂ
ನೂರ ಒಂದು ಮನೆಯನ್ನ, ಬಾಗ್ಲಿರುವಂತ ಮನೆಯನ್ನ ನಿಂಗೇಗೌಡ್ರು ಅವರ ಅವರ ಅವ್ರ ಮಡದಿ ಹೆಸ್ರೇನು?
ಪಾಚಿನೇ ಬಂದ್ಬಿಟ್ಟಿದೆ ಅಲ್ಲಿ.
ಪಾರ್ತಮ್ಮ.
ಪಾರ್ತಮ್ಮ. ಒಬ್ಬರೇ ಮಡದಿನ?
ಹ್ಞೂ ರೀ.
ಈ ದಂಪತಿಗಳ ಕುಟುಂಬಕ್ಕೆ ಒಳ್ಳೆಯದಾಗಲಿ.